ರಿಲ್ಯಾಕ್ಸ್ ಸರ್ ಇದು ಸಿನಿಮಾದ ನಡುವೆ ಕ್ರಿಕೆಟ್.
ಅಂದರೆ ರಿಲ್ಯಾಕ್ಸು ಒಂದು, ಇದೊಂದು ಪ್ರೀತಿನೂ ಹೌದು ನಮಗೆ. ನಾವು ಸ್ಕೂಲು ಕಾಲೇಜ್ ಟೈಮಿಂದನೂ ಒಂದು ಕ್ರಿಕೆಟ್ ಮೇಲೆ ಒಂದು ಆಸೆ ಪ್ರೀತಿ ಇತ್ತು ನಮಗೆ. ನಮ್ಮ ಪ್ರೊಫೆಷನ್ ಚೇಂಜ್ ಆಗ್ತಿದ್ದಂಗೆ ಅದ್ರ ಬಗ್ಗೆ ನಮ್ಗೆ ಜಾಸ್ತಿ ಏನು ಗಮನ ಕೊಡೋಕ್ಕಾಗಿರಲಿಲ್ಲ. ಬಟ್ ಲಕ್ಕೀಲಿ ಕಳೆದ ಕೆಲವು ವರ್ಷಗಳಿಂದ ಸ್ವಲ್ಪ ಸ್ಪೋರ್ಟ್ಸ್ ವೈಸಲ್ಲಿ ಅದು ಕ್ರಿಕೆಟಲ್ಲಿ ಸ್ವಲ್ಪ ಕನ್ನಡ ಚಿತ್ರರಂಗ ಆ್ಯಕ್ಟಿವ್ ಆಗಿದೆ. ಸೊ ಯಾವಾಗ ಯಾವಾಗ ಗ್ಯಾಪ್ ಸಿಗುತ್ತೆ ಒಂದು ಆಡೋ ಒಂದು ಪ್ರಯತ್ನ ಇವಾಗ.
ಮುಂಬೈನಲ್ಲಿ ಆಡ್ತಾ ಇದ್ದೀರಾ ನಮ್ಮ ಕನ್ನಡಿಗರ ಜೊತೆ?
ದುಬೈ Dubai
Dubai Dubai
Dubai, Dubai.
ಹಾಂ.
Dubai Sharjah.
So Dubai ಅನ್ನೋದು ನಮಗೆ ಎಷ್ಟು ನಮಗೆ ಯೂಶ್ವಲಿ ಕನ್ನಡ ಸಿನಿಮಾ ಆಗಿರಲಿ ಎಲ್ಲದಕ್ಕೂ ತುಂಬ ಪ್ರೋತ್ಸಾಹ ಕೊಡೋಂಥ ಒಂದು ಜಾಗ ಅದು ಸಿನಿಮಾ ಚಿತ್ರರಂಗ ಅಂತ ಬಂದಾಗ. ಈಗ ಅವರು ಕ್ರಿಕೆಟ್ಗೂ ಪ್ರೋತ್ಸಾಹ ಕೊಡ್ತಾರೆ, ತುಂಬ ಖುಷಿ ಇದೆ. ಆ್ಯಂಡ್ ಶಾರ್ಜಾ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಂತ ಅನ್ನೋದು ಎಂತೆಂಥ ಮ್ಯಾಚಸ್ ನೋಡಿದ್ದೀವಿ ನಾವು, ಎಂತೆಂಥ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ನ ಶಾರ್ಜಾ ಸ್ಟೇಡಿಯಮಲ್ಲಿ ಆಗೋ ವಿಟ್ನೆಸ್ ಮಾಡಿದ್ದೀವಿ ನಾವು. ಸೊ ಅಂತ ಅದ್ಭುತವಾದಂಥ ಒಂದು ಸ್ಟೇಡಿಯಮಲ್ಲಿ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಆಡಿಸ್ತಿರೋದು ಇನ್ನೊಂದು ಬಹಳ ದೊಡ್ಡ ಹೆಮ್ಮೆ ಹಾಗೂ ಖುಷಿ ಎರಡು ಇದೆ.
Tarun sir, C C L as a player ಆಗಿ ನೀವು ಪಾರ್ಟಿಸಿಪೇಟ್ ಮಾಡಿದ್ರೆ, ಕೆ ಸಿ ಎಲ್ ಯಾವ ಥರ ನೋಡ್ಬೋದು ಸರ್ ತಮ್ಮನ್ನು?
ಇಲ್ಲಿ ಇವಾಗ ಕೆ ಸಿ ಎಲ್ ಕೂಡ ನಾನೊಬ್ಬ ಕ್ರಿಕೆಟರ್ ಆಗೇನೆ ಇರ್ತೀನಿ ಈಗ. ಸೊ ಐಕಾನ್ ಪ್ಲೇಯರ್ ಅಂತ ತೊಗೊಂಡಿದ್ದಾರೆ ನಮ್ಮ ಟೀಮಲ್ಲಿ. ಸೊ ನಮ್ಮ ಟೀಮ್ ಓನರ್ ರಘುಭಟ್ ಸರ್ ಇದ್ದಾರೆ, ಆಮೇಲೆ ಮುನೇಗೌಡರು ಅವರಿಬ್ಬರು ನಮ್ಮ ಟೀಮ್ ಓನರ್ ಇದ್ದಾರೆ. ಸೊ ಹಾಗಾಗಿ ಒಂದು ಐಕಾನ್ ಪ್ಲೇಯರ್ ಆಗಿ ನಾನು ಆ ಟೀಮಿಗೆ ಬಂದಿದ್ದೀನಿ.
ಸಿ ಸಿ ಎಲ್ ಅಲ್ಲಿ ಒಳ್ಳೆ ಬೌಲರ್ ಆಗಿದ್ರಿ ಸರ್, ಇಲ್ಲೂ ಯಾಕೆ?
ಸೊ ಅದು ಒಳ್ಳೆ ಬೌಲರ್ ಬೌಲರ್ ಆಗಿದೆ ಸರ್, ಒಳ್ಳೇದೋ ಕೆಟ್ಟದೋ ಗೊತ್ತು, ಅವತ್ತಿನ ಡೇ ಅವತ್ತಿನ ಮ್ಯಾಚ್ಗೆ ಅದು ಹೆಂಗೆ ಅನ್ನೋದ್ರ ಮೇಲೆ ಲೆಕ್ಕ ಆಗುತ್ತೆ. ಬಟ್ ಅಫ್ಕೋರ್ಸ್ ಇಲ್ಲೂ ಅದೇ ಒಂದು ರೋಲ್ ಪ್ಲೇ ಮಾಡ್ತೀನಿ ನಾನು. ಸೊ ಅದು ಖುಷಿ ಇದೆ.
ಸರ್, ಚಿತ್ರರಂಗದ ಬಿಜಿ ಶೆಡ್ಯೂಲ್ನಲ್ಲೂ
ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ sir still?
ಅದು ಈ ಇದು ಯಾವಾಗ ಶುರು ಆಗುತ್ತೆ ಅವಾಗ ಒಂದು ಟೂ ವೀಕ್ಸ್ ತ್ರೀ ವೀಕ್ಸಿಂದ ಒಂಚೂರು ಟಚ್ಚಿಗೆ ಬರ್ತೀವಿ ನಾವು. ಸೊ ಥ್ರೂ ಔಟ್ ಕೊಡೋಕ್ಕಾಗಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಬೆಳಗ್ಗೆನೋ ಈವ್ನಿಂಗೋ ಒಂದು ಒನ್ ಟೂ ಅವರ್ಸ್ ಇದಕ್ಕೆ ಅಂತಲೇ ಪ್ರಾಕ್ಟೀಸ್ ಹೋಗಿ ಹೋಗ್ತೀವಿ ನಾವೆಲ್ಲ.
ಸರ್, ಶೂಟಿಂಗ್ನ ಬಿಜಿ ಶೆಡ್ಯೂಲ್ನಲ್ಲೂ ಕೂಡ ಎಲ್ಲರೂ ಕೂಡ, ಅಂದರೆ ಚಿತ್ರರಂಗದ ಎಲ್ಲ ಕಲಾವಿದರು ಒಟ್ಟಾಗಿ ಈ ರೀತಿ ಸ್ಪೋರ್ಟ್ಸಲ್ಲಿ ಭಾಗಿಯಾಗುವಂಥದ್ದು, ಒಟ್ಟಾಗಿ ಸೇರುವಂಥದ್ದು ಒಂದು ಉತ್ತಮವಾದ ಬೆಳವಣಿಗೆ.
ಸರ್ ಏನಂದರೆ ನಮಗೆ ಯೂಶಲಾಗಿ ಸಿಗೋದಕ್ಕೆ ಅವಕಾಶಗಳು ಸಿಗಲ್ಲ ನಮ್ಮಲ್ಲಿ. ಯಾವುದೋ ಅವಾರ್ಡ್ ಫಂಕ್ಷನ್ ಆಗಬೇಕು, ಅವಾರ್ಡ್ ಫಂಕ್ಷನ್ ಯಾವಾಗೋ ಒಂದು ಸತಿ ವರ್ಷಕ್ಕೆ ಒಂದು ಸತಿನೇ ಯಾವಾಗೋ ಆಗಿರುತ್ತೆ, ಅಲ್ಲೇ ಭೇಟಿ ಆಗಬೇಕು. ಇಲ್ಲಿ ಯಾವುದೋ ಒಂದು ಫಂಕ್ಷನ್ನು ಆ ಥರದ್ದು ನನಗೆ ಲಾಸ್ಟ್ ಹಾಗೆ ಆಗಿದ್ದು. ನನ್ನ ನಂದು ಮದುವೆ ಆದಾಗ ನನಗೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಅದು ಹೇಳಿದ್ರು, ನನ್ನ ಸಿನಿಮಾದವರೆಲ್ಲ ಎಷ್ಟೋ ದಿವಸ ಆಗಿತ್ತು ಎಲ್ಲರೂ ಒಂದು ಕಡೆ ಸೇರಿ ಈ ಥರದ್ದು ಅಂತ ಅಂದ್ಬಿಟ್ಟು. ಸೊ ಆ ಥರ ತುಂಬ ಕಮ್ಮಿ ಅವಕಾಶಗಳು ಸಿಕ್ಕಿರುತ್ತೆ. ಈ ಥರ ಸ್ಪೋರ್ಟ್ಸಿಗೆ ಸೇರಿದಾಗ ನೋಡಿ, ಹತ್ತು ಟೀಮು ಹದಿನೈದು ಜನ ಒಂದೊಂದು ಟೀಮಲ್ಲಿ ನೂರೈವತ್ತು ಜನ, ಆಲ್ಮೋಸ್ಟ್ ನೂರೈವತ್ತು ಇನ್ನೂರು ಜನ ನಾವು ಒಂದು ಕಡೆ ಸೇರ್ತೀವಿ ಅಂತಂದಾಗ ಅದಕ್ಕಿಂತ ಇನ್ನೊಂದು ಖುಷಿ ಇನ್ನೇನಿದೆ ಹೇಳಿ.
Thank you, thank you.
Thank you thank you thank you sir.